So Bhargavi L L B ಅಂತ ಟೈಟಲಲ್ಲಿರೋ ಥರ ಲಾ ಬೇಸ್ಡ್ ಕತೆ ಇದು. ಲಾಟ್ ಆಫ್ ಕೇಸಸ್ನ ಅಥವಾ ಈ ಥರದ ಫೈಟ್ಸು ಈ ಥರದ್ದೇ ನೋಡ್ತೀರಾ ಜಾಸ್ತಿ. ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ, ತುಂಬ ಸಸ್ಪೆನ್ಸ್ ಕ್ರಿಯೇಟ್ ಮಾಡುವಂಥ ಒಂದು ಸ್ಟೋರಿ ಲೈನ್ ಇದು. ನನಗೆ ಪರ್ಸ್ನಲಿ ಈ ಕತೆ ತುಂಬ ಇಷ್ಟ ಆಯಿತು, ಯಾಕಂದರೆ ಎಲ್ಲ ಕ್ಯಾರೆಕ್ಟ್ರಲ್ಲೂ ಎಲ್ಲ ಪ್ರತಿಯೊಂದು ಹಂತದಲ್ಲಿನೂ ಒಂದೊಂದು ಸಸ್ಪೆನ್ಸ್ ಇರುತ್ತೆ. ಹಾಗೂ ಇದು ಮೇಯ್ನಾಗಿ ನನ್ನ ಅಪ್ಪ ಮತ್ತು ನಾನು ಇಷ್ಟಪಡೋ ಹುಡುಗಿ ಮಧ್ಯದಲ್ಲಿ ಆ ಒಂದು ಹೆಂಗೆ ನಾನು ಮ್ಯಾನೇಜ್ ಮಾಡ್ತೀನಿ ಆ್ಯಂಡ್ ಅವರಿಬ್ಬರ ಮಧ್ಯದಲ್ಲಿ ಯಾವ ಥರದ ಫೈಟ್ಸ್ ಬರುತ್ತೆ ಅನ್ನೋ ಒಂದು ಸ್ಟೋರಿ ತುಂಬ ಚೆನ್ನಾಗಿದೆ. ಇದೇ ಸೋಮವಾರದಿಂದ ಏಯ್ಟ್ ತರ್ಟಿಗೆ ಬರ್ತಾ ಇದೆ. ಎನಿವೇಸ್, ನೀವೆಲ್ಲ ನೋಡೇ ನೋಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
Sir, ಇದು ನಿಮ್ಮ ಮೊದಲ ಸೀರಿಯಲ್ ಅನ್ಸುತ್ತೆ ಕನ್ನಡದಲ್ಲಿ.
Let's see. ಹ್ಞೂ
ತೆಲುಗುಲ್ಲಿ ಆಲ್ರೆಡಿ ಭಾಳಷ್ಟು ಮಾಡಿದ್ದೀರ. ತೆಲುಗು ಕನ್ನಡಕ್ಕೆ ಬರಬೇಕಂತ ಯಾಕಂದ್ರೆ ಈಗ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾರೆ ಆ್ಯಕ್ಚುಲಿ.
ಕನ್ನಡಕ್ಕೆ ಬರಬೇಕಂತಂದರೆ ನಾನು ಕನ್ನಡದವನಾಗಿರೋದ್ರಿಂದ ನನಗೆ ಕನ್ನಡದಲ್ಲೇ ಮಾಡಬೇಕಂತ ಒಂದು ಆಸೆ. ಮುಂಚೆ ಟ್ರೈ ಮಾಡಿದಾಗ ನನಗೆ ಆ ಟೈಮಲ್ಲಿ ಸಿಕ್ಕಿರಲಿಲ್ಲ. Maybe back then two thousand maybe twenty twenty ಅನಿಸುತ್ತೆ ಆವಾಗ. ಆವಾಗ ಟ್ರೈ ಮಾಡಿದ್ದೆ, ಬಟ್ ಆವಾಗ ಸಿಕ್ಕಿರಲಿಲ್ಲ. ಆವಾಗ ನನಗೆ ಬೇರೆ ಭಾಷೆಯಲ್ಲಿ ಸಿಕ್ತು, ಅಲ್ಲಿ ಮಾಡ್ತಾಯಿದ್ದೆ. But I was still trying to ಏನೋ ಕಮ್ ಬ್ಯಾಕ್, ಕನ್ನಡದಲ್ಲಿ ಮಾಡಬೇಕು ಅಂತ. ಬಟ್ ಅಪ್ಪ ಅಮ್ಮನೂ ಫ್ರೆಂಡ್ಸು ಎಲ್ಲರೂ ಹೇಳ್ತಾಯಿದ್ರು ಕನ್ನಡದಲ್ಲಿ ಒಂದು ಮಾಡು ಅಂತ. ಸೊ ಇವಾಗ ಟೈಮ್ ಕೂಡಿ ಬಂದಿದೆ, <laughs> ಸೊ ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ.
Thank you sir, ಮತ್ತೆ ನೀವು ಕನ್ನಡಕ್ಕೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು.
Thank you.
ನಿಮ್ಮ ಓಲ್ಡ್ ಅಂದರೆ ತೆಲುಗುದೆಲ್ಲ ನಾನು ಸೀರಿಯಲ್ ಕೆಲವೊಂದು ಫಾಲೋಅಪ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದೀರ ಅಲ್ಲಿ.
ಹ್ಞೂ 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 Thank you.
ಕನ್ನಡದಲ್ಲಿ ಯಾವ ಊರು ಸರ್? ಎಲ್ಲಿ ನಿಮ್ಮ ನಿಮ್ಮ ಊರು ಯಾವುದು?
ಊರು ನಂದು ಮಂಗಳೂರು, ಅಂದರೆ ಒಳಗಡೆ ಸ್ವಲ್ಪ ಸುಳ್ಯ. ಯಾ ಆ್ಯಂಡ್ ಇವಾಗ ಸದ್ಯಕ್ಕೆ ಬೆಂಗಳೂರಲ್ಲಿದ್ದೀನಿ.
ಮಂಗಳೂರು.
ಆ್ಯಂಡ್ ಟ್ರಾವೆಲ್ ಮಾಡ್ತಾ ಇದ್ದೆ ಹೈದ್ರಾಬಾದ್ ಟು ಬ್ಯಾಂಗ್ಳೂರ್. ಇವಾಗ ಸದ್ಯಕ್ಕೆ ಇನ್ನೂ ಬೆಂಗಳೂರಲ್ಲೇ ಇರೋವಂಥ ಒಂದು ಅವಕಾಶ. ಮುಂಚೆಯಿಂದನೂ ಬೆಂಗಳೂರು ಬಂದು ಇಲ್ಲೇನೋ ಒಂದು ಮಾಡಬೇಕಂತ ಇತ್ತು. ಸೊ ಇವಾಗ ಕನ್ನಡ ಜನರ ಮುಖಾಂತರ ನಾನು ಇಲ್ಲಿರೋ ಥರ ಒಂದು ಅಪರ್ಚುನಿಟಿ.
ಸರ್, ನಮ್ಮ ಮಂಗಳೂರು ಅಂದ ತಕ್ಷಣ ರಿಷಬ್ ಸರ್, ರಕ್ಷಿತ್ ಸರ್ ಅವರೆಲ್ಲ ನೀವು ಯಾಕೆ ಶೆಟ್ಟಿ ಅಂತ ಹೋಗಿಲ್ಲ, ಕುಮಾರ್ ಅಂತ ಬಂದ್ಬಿಟ್ಟಿದ್ದೆ?
ಹೌದು. ಇಲ್ಲ, ನಾವಂದರೆ ಅಂದರೆ ಸಿಟೀಸ್ ಅಂದರೆ ಅವರೇ ಡಿಫ್ರೆಂಟ್ ಇದಾಗುತ್ತೆ. ಬಟ್ ಡೆಫಿನೆಟ್ಲಿ ಬ್ಯಾಂಗ್ಳೂರಿಯನ್ ಆ ಒಂದು ಇವಾಗ ಕಾಂತಾರ ಎಲ್ಲ ಬಂದಮೇಲೆ, ಯಾಕಂದರೆ ನನಗೆ ಮುಂಚೆಯಿಂದನೂ ಕಾಂತಾರ ಬರೋದಕ್ಕಿಂತ ಮುಂಚೆನೂ ನಾನು ಚಿಕ್ಕವನಿರುವಾಗನೂ ನಾನು ಈ ಭೂತಾರಾಧನೆ ಅದೆಲ್ಲ ನಂಗೆ ತುಂಬ ಇಷ್ಟ. ನಾನು ಆ್ಯಕ್ಚುಲಿ ನನ್ನ ಫೈನಲ್ ಎಕ್ಸಾಮ್ ಇರೋ ದಿನ ಅರ್ಧ ಗಂಟೆ ಮುಂಚೆನೇ ನಾನು ಅಲ್ಲಿ ಹೋಗಬೇಕು ಅಂತ ಎಕ್ಸಾಮ್ ಬರೆದ್ಬಿಟ್ಟು ಹೋಗಿ ನೋಡಿ, ಹಾಗೆ ತುಂಬ ಇಷ್ಟ. ಅವ್ರು ರೆಡಿ ಆಗೋದ್ರಿಂದ ಸ್ಟಾರ್ಟ್ ಆಗಿ ಮುಗಿಯೋ ತನಕನೂ ನಾನು ನೋಡ್ತಾ ಇದ್ದೆ. ತುಂಬ ಭೂತಕೋಲಗಳನ್ನ ನೋಡಿದ್ದೀನಿ. That's one of my favourite. ನಾನು ಅದು ತುಂಬ ಎಂಜಾಯ್ ಮಾಡುವಂಥ ಒಂದು ವಿಷಯ ಅಂದರೆ ಅವರು ರೆಡಿ ಆಗೋದು. ಆ ಇದೆಲ್ಲ ಹಾಕಿ ರೆಡಿ ಆಗ್ತಾರಲ್ಲ, ಆ ಪ್ರಾಸೆಸ್ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಮ್ಮ ಬ್ಯಾಂಗ್ಳೂರಿಯನ್ಸಿಗೆ ಗೊತ್ತಾಗಿದೆ. ಕೆಲವು ನನ್ನ ಫ್ರೆಂಡ್ಸ್ನ ಕೂಡ ಕರ್ಕೊಂಡೋಗಿದ್ದೆ ಲಾಸ್ಟ್ ಟೈಮ್ ಮನೆಗೆ. ಸೊ ಅವರೂ ಅವ್ರಿಗೂ ಒಂಥರ ಕ್ಯೂರಿಯಾಸಿಟಿ, ಅವರು ಹೆಂಗೆ ಅದು ಏನು, so full divine thing.
So ಅಲ್ಲಿಂದ ಬಂದಿರೋದಕ್ಕೆ ಏನೋ ನಿಮ್ಮ ಕಣ್ಣು ತುಂಬ ತುಂಬ ಆಕರ್ಷಣೆ ಆಗಿದೆ. Sir L L B Bhargavi ಅಂತ ಬಂದಾಗ ಅಲ್ಲಿ ಒಂದಷ್ಟು ಆ, ತಂದೆಗೆ ಒಬ್ಬ ಒಳ್ಳೆ ಮಗನಾಗಿ ಇಲ್ಲ, ಆ, ಇನ್ನೊಬ್ರು ದುಶ್ಮನ ಆದ್ರೆ, ಅಪ್ಪನಿಗೆ ದುಶ್ಮನ ಆದ್ರೆ ನಿಮ್ಗೂ ದುಶ್ಮನ ಆಗೋ ಥರ ಒಂದು ಕ್ಯಾರೆಕ್ಟರ್ ಅದು.
<laughs> ಆ್ಯಕ್ಚುಲಿ ತುಂಬ ಟ್ರಿಕಿ ಕ್ಯಾರೆಕ್ಟರ್ ಇದು.
ಆ್ಯಕ್ಚುಲಿ ಡೈಲಾಗ್ ಕೂಡ ಚೆನ್ನಾಗಿದೆ.
ಬಟ್ ಪ್ರೋಮೋದಲ್ಲೇನೋ ಹೇಳ್ಬಿಟ್ಟಿದ್ದೀನಿ, ಯಾವ ನಾಯಿ ಬಂದ್ರೇನು ನಾನಂತೂ ಬಿಡೋ ಮಾತಿಲ್ಲ ಅಂತ.
ಹೌದು,
ಸೊ ಇವಾಗ ಅಲ್ಲಿ ಹೋಗಿ ಹೆಂಗೆ ಸಿಕ್ಕಾಕೊಳ್ತೀನೋ ಅಂತ ನನಗೆ ಒಂದು ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಯಾಕಂದರೆ ಅಪ್ಪ ನೋಡಿದ್ರೆ ಹೀಗೆ, ಅವಳು ನೋಡಿದ್ರೆ ಹಾಗೆ. ಸೊ ಇದ್ರ ಮಧ್ಯದಲ್ಲಿ ಲೈಫ್ ಹೆಂಗೆ, ಇವಾಗಿನ ಬಾಯ್ಸ್ ಲೈಫ್ ಹಾಗೆ ಇರುತ್ತೆ. ಅಪ್ಪ ಅಪ್ಪ ಹೇಳಿರೋ ಒಂದು ಏನೋ ಮಾಡ್ಬೇಕಂತ ಇದ್ರೆ ಮಗ ಮಾಡಲ್ಲ. ಅಪ್ಪ ಹೇ ಅಪ್ಪ ಅಮ್ಮ ಹೇಳಿದ್ದು ಹುಡುಗಿನೇ ಮದುವೆ ಆಗಬೇಕು. ಇಲ್ಲಿ ಲವ್ ಇರುತ್ತೆ, ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ತಾನೆ. ಆ್ಯಂಡ್ ಸೊ ಆ ಥರ.
ನೀವು ಲಾಯರ್ ಆಗಕ್ಕೆ ಹೊರಟು
ನಾನು ಆ್ಯಕ್ಚುಲಿ ಲಾ ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅಷ್ಟೇ. ನಾನು ಓದಿರೋದು ಲಾನೇ. ಪ್ರಾಬಬ್ಲಿ ಮುಂದೊಂದಿನ ಅಪ್ಪನ ಮಾತು ಕೇಳ್ಬೋದಾ ಅಥವಾ ಅವಳಿಗೆ ಸಾಥ್ ಕೊಡೋದಕ್ಕೆ ನಾನು ಲಾಯರ್ ಆಗ್ಬೋದಾ? ಸೊ ನಾನು ಲಾಯರ್ ಆದರೆ ಅಪ್ಪನಿಗೆ ಸಪೋರ್ಟ್ ಮಾಡ್ಬೋದಾ ಅಥವಾ ಹುಡುಗಿಗೆ ಸಪೋರ್ಟ್ ಮಾಡ್ಬೋದಾ, ಅದೆಲ್ಲ <laughs> ನೀವು ನೋಡಬೇಕು.
ಅಂದ್ರೆ ಸರ್, ಅಂದ್ರೆ ನಾವು ಬಹಳಷ್ಟು ಸೀರಿಯಲಲ್ಲಿ ಅಂದ್ರೆ ಆ, ಒಂದು ಲಾ ಕ್ಯಾರೆಕ್ಟರ್ ಅಂದ್ರೆ ಅದಕ್ಕೆ ಆ, ಒಂದು ಸಮಾಜಕ್ಕೆ ಹೋರಾಟ ಆ ಥರದ್ದು ಇರುತ್ತೆ.
ಹೌದು ಹೌದು, ಇದೂ ಅಷ್ಟೇ. This is not a simple story. ತುಂಬ ಡೆಪ್ತ್ ಇರುವಂಥ ಸ್ಟೋರಿ ಇದು. ಅಂದರೆ ಒಂದು ನಾರ್ಮಲ್ ಹುಡುಗಿ ಮೇಲೆ ಮೊಲೆಸ್ಟ್ ಆದಾಗ, ಅದು from a very big family, ಅದು ಯಾರು ಏನನ್ನೋದನ್ನು ನೀವು ನೋಡಬೇಕು. ತುಂಬ ಇಂಪಾರ್ಟೆಂಟ್ ಪೀಪಲ್ ಅವರೆಲ್ಲ. ಅಲ್ಲಿಂದ ಇವ್ರ ಮೇಲೆ ಒಂದು ಮೊಲೆಸ್ಟ್ ಆದಾಗ ಆ ಹುಡುಗಿಗೆ ಸಪೋರ್ಟ್ ಮಾಡೋದಕ್ಕೆ ಯಾರು ಮುಂದೆ ಬರಲ್ಲ. Because opposite person, ಅಂದರೆ ಮೊಲೆಸ್ಟ್ ಮಾಡಿದ ಪರ್ಸನ್ನು ಯಾರೋ ಎಂ ಪಿನೋ ಯಾರೋ ಆಗಿದ್ದರೆ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ಅಂದರೆ ಇವಾಗಿನ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಡೆಫಿನೆಟ್ಲಿ ಅವರನ್ನೇ ಸೇವ್ ಮಾಡ್ತೀರಾ, ಈ ಹುಡುಗಿ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಆ ರೀತಿ ಇದ್ದಾಗ ಎಲ್ಲಿ ನ್ಯಾಯ ಸಿಗಬೇಕು ಅನ್ನೋ ಒಂದು ಇದನ್ನು ಬೇಸಾಗಿ ಇಟ್ಕೊಂಡು ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಆ ಕಡೆ ಅಪ್ಪನೂ ಅಷ್ಟೇ, ಅವರ ವೇ ಆಫ್ ಇದರಲ್ಲಿ ಅವರೂ ಕರೆಕ್ಟೇ. ಅಂದರೆ ಅವರು ಇಲ್ಲಿ ತನಕ ಸೋತಿಲ್ಲ. ಆ್ಯಂಡ್ ಏನೋ ಏನೋ ಅವರು ಕತೆ, I mean sorry, case ಗೆಲ್ಲೋದಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ, ಆ ಥರದ ಒಂದು ಕ್ಯಾರೆಕ್ಟರು. ಸೊ ಒಳ್ಳೆ ಮೆಸೇಜ್ ಇರೋವಂಥದ್ದು. ಒಂದು ಹುಡುಗಿ ಹೇಗೆ ಇನ್ನೊಂದು ಹುಡುಗಿಗೆ ಸಪೋರ್ಟಿವ್ ಆಗಿರ್ತಾಳೆ ಆ್ಯಂಡ್ ನನ್ನನ್ನು ನಾನು ತನ್ನನ್ನು ತಾನು ಏನು ಡಿಫೆನ್ಸ್ ಮಾಡ್ಕೊಳ್ಳೋದ್ರಲ್ಲಿ ಎಷ್ಟು ಮುಂದೆ ಇದ್ದಾಳೆ, ಬೇಸಿಕ್ ಸ್ಕಿಲ್ಸ್ ಇದ್ದೇ ಇರಬೇಕು ಹುಡುಗಿರಿಗೆ. ಸೊ ಆ ಥರದ್ದೆಲ್ಲ ತುಂಬ ಇನ್ಸ್ಪೈರ್ ಮಾಡುತ್ತೆ ಈ ಸ್ಟೋರಿ. ಸೊ ಎಲ್ಲ ಕ್ಯಾರೆಕ್ಟ್ರುಗಳು ಕೂಡ ನಿಮಗೆ ಕನೆಕ್ಟ್ ಆಗುವಂಥ ಕ್ಯಾರೆಕ್ಟ್ರು. ತುಂಬ ಖುಷಿ ಆಗುತ್ತೆ ನನಗೆ. ಆ ಒಂದು ಇಷ್ಟು ಜನ ಇದ್ದಾರೆ, ಒಂದು ಟ್ವೆಂಟಿ ಫೈವ್ ಪೀಪಲ್ ಇದ್ದಾರೆ ನಮ್ಮ ಟೀಮಲ್ಲಿ, ತುಂಬ ಖುಷಿ ಇದೆ.
ಸರ್, ಭಾರ್ಗವಿ ಮೇಲೆ ಕ್ರಶ್ ಏನಾದರೂ ಆಗುತ್ತಾ? ಒಬ್ಬ ಆಗಿ?
ಭಾರ್ಗವಿ ಮೇಲೆ ಆ್ಯಕ್ಚುಲಿ ಇವಾಗ ನೀವು ನೋಡ್ದಂಗೆ ಒಂದೆರಡು ಮೂರು ಫೈಟ್ ಮಾಡಿಬಿಟ್ಟಿದ್ದಾಳೆ ಭಾರ್ಗವಿ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹುಡುಗಿರು ಏನೋ ಒಂದು ಫೈಟ್ ಮಾಡಿದ್ರೆ? ಡೆಫಿನೆಟ್ಲಿ ಬೇರೆ ಸೀರಿಯಲಲ್ಲಿ ಅಂದರೆ ನಾನು ಮಾಡಿರೋ ಸೀರಿಯಲ್ ನಾವು ಮಾಡಿದ್ದೀವಿ ಎಷ್ಟೋ. ಇವಾಗ ಭಾರ್ಗವಿ ಆಕ್ I mean fight ಮಾಡೋದನ್ನು ಬರೀ ನೋಡೋ ಅಂಥ ಒಂದು ಅವಕಾಶ ನನಗೆ. ಸೊ ಅವಳು ಮಾಡೋ, I mean ಅವಳು ಫೈಟ್ ಮಾಡೋ ಒಂದು ಸ್ಟೈಲಿಗೆ ನಾನು ಮೆಸ್ಮರೈಸ್ ಆಗಿ ನೋಡ್ತಾ ಇದ್ದೀನಿ ಅವಳನ್ನು. ಆ್ಯಂಡ್ ಇಷ್ಟ ಆಗ್ತಾ ಇದ್ದಾಳೆ. ಆ ಒಂದು ಡೇರಿಂಗ್ ಕ್ಯಾರೆಕ್ಟ್ರ್ ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಒಂದು ನ್ಯಾಯ ನ್ಯಾಯಕ್ಕಾಗಿ ಹೋರಾಡುವಾಗ ಡೆಫಿನೆಟ್ಲಿ ಇಷ್ಟ ಆಗೇ ಆಗ್ತಾರಲ್ಲ.